ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಚಿಂತಾಕಿ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿ ಕಳಪೆ ಮಟ್ಟದಾಗಿದೆ. ಇನ್ನು ಗ್ರಾಮಸ್ಥರ ಆಕ್ರೋಶ ಕೂಡ ಹೊರಹಾಕಿದ್ದಾರೆ. ಬೀದರ್ ಜಿಲ್ಲೆ ಔರಾದ್ಬಿ ತಾಲೂಕಿನ ಚಿಂತಾಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಜಲ್ ಜೀವನ್ ಮಿಷನ್ ಜೆಜೆಎಂ ಯೋಜನೆಯಡಿ ನಡೆಯುತ್ತಿರುವಂತಹ ಕುಡಿಯುವ ನೀರಿನ ಕಾಮಗಾರಿಗಳು ತೀವ್ರ ಟೀಕೆಗೆ ಗುರಿಯಾಗಿವೆ. ಇನ್ನು ಚಿಂತಾಕಿ ಗ್ರಾಮದಲ್ಲಿ ಕೈಗೊಳ್ಳಲಾಗಿರುವಂತಹ ಜೆಜೆಎಂ ಕಾಮಗಾರಿಗಳು ಕಳಪೆ ಗುಣಮಟ್ಟದಲ್ಲಿ ನಡೆಯುತ್ತಿದ್ದು, ಕಾಮಗಾರಿಯನ್ನ ಸರಿಯಾಗಿ ಪರಿಶೀಲಿಸದೆ ತಾಂತ್ರಿಕ ಮಾನದಂಡಗಳನ್ನು ಪಾಲಿಸದೆ ನಡೆಸಲಾಗ್ತಿದೆ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಾ ಇವೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಹಾಗೂ ಸಂಘಟನೆಗಳ ಮುಖಂಡರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ತಾಲೂಕಾ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರಾದಂತಹ ಶೇಖರ್ ತಂದೆ ಶಾಮಪ್ಪ ಮೇತ್ರಿ ಅವರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಲಿಖಿತ ಮನವಿಯನ್ನ ಕೂಡ ಸಲ್ಲಿಸಿದರು. ಇನ್ನು ಚಿಂತಾಕಿ ಗ್ರಾಮದಲ್ಲಿ ಜಲ್ ಜೀವನ್ ಮಿಷನ್ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿದ್ದು, ಇದರಿಂದ ಮುಂದಿನ ದಿನಗಳಲ್ಲಿ ಜನರಿಗೆ ಶುದ್ಧ ಕುಡಿಯುವ ನೀರು ದೊರೆಯುವಲ್ಲಿ ಅನುಮಾನವೇ ಇಲ್ಲ. ಇನ್ನು ಕೂಡಲೇ ಈ ಕಾಮಗಾರಿಯನ್ನ ಪುನರ್ ಪರಿಶೀಲನೆ ಮಾಡಿ ಕಟ್ಟುಕಾಡಿನಂತೆ ಗುಣಮಟ್ಟದ ಕೆಲಸಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ಗ್ರಾಮದ ಅನೇಕ ನಾಗರಿಕರು ಈ ಮನವಿಗೆ ಬೆಂಬಲ ಸೂಚಿಸಿದ್ದು, ಮಾರುತಿರೆಡ್ಡಿ, ಸತೀಶ್, ರಮೇಶ್, ಬಾಬುರಾವ್, ದಯಾನಂದ್, ರಾಜ್ಕುಮಾರ್, ಜಯವಂತ್, ರಘುನಾಥ್, ನರಸಪ್ಪ ಹಾಗೂ ಶೇಖಪ್ಪ ಸೇರಿದಂತೆ ಹಲವು ಗ್ರಾಮಸ್ಥರು ಸಹಿ ಕೂಡ ಹಾಕಿದ್ದಾರೆ. ಇನ್ನು ಗ್ರಾಮಸ್ಥರ ಮಾತಿನಂತೆ ಸರ್ಕಾರದ ಕೋಟ್ಯಾಂತರ ರೂಪಾಯಿ ಅನುದಾನದಿಂದ ನಡೆಯುತ್ತಿರುವಂತಹ ಯೋಜನೆಯನ್ನ ಸರಿಯಾಗಿ ಅನುಷ್ಠಾನಗೊಳಿಸದಿದ್ದರೆ ಇದರ ಹೊಣೆ ಯಾರದ್ದು? ಇನ್ನು ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಹೋರಾಟಕ್ಕೆ ಇಳಿಯುವ ಸಾಧ್ಯತೆ ಕೂಡ ಇದ್ದು, ವಿಷಯ ಮತ್ತಷ್ಟು ತೀವ್ರ ಸ್ವರೂಪ ಪಡೆದುಕೊಳ್ಳುವ ಲಕ್ಷಣಗಳು ಕಾಣಿಸ್ತಿವೆ. ಈಗಾದರೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಇಲಾಖೆಯವರು ಎಚ್ಚೆತ್ತುಕೊಂಡು ಚಿಂತಾಕಿ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿಯನ್ನು ಪಾರದರ್ಶಕವಾಗಿ ಗುಣಮಟ್ಟದೊಂದಿಗೆ ಪೂರ್ಣಗೊಳಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇನ್ನು ಔರಾದ್ ತಾಲೂಕಾ ವರದಿಗಾರರು ವಿಜಯ್ ಸಾಗರ್ ಮತ್ತು ರವಿ ಶರ್ಮಾ. ಔರಾದ್, ಇದು ನಿಮ್ಮ ಉಪ್ಪೆ ನ್ಯೂಸ್. ನೇರನಿತ್ಯ ನಿರ್ಭೀತಿ ಸುದ್ದಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇಂಥ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಅಧಿಕಾರಿಗಳಿಗೆ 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 ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು. ಹೋರಾಟ ಅಧಿಕಾರಿಗಳಿಗೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೆ ಹೋರಾಟ? ಅಯ್ಯೋ, ಬೇಕೇ ಬೇಕು.
ಭ್ರಷ್ಟ ಪಿಡಿ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತ್ ಅಭಿವೃದ್ಧಿಗೆ, ಗ್ರಾಮ ಪಂಚಾಯತ್ ಅಭಿವೃದ್ಧಿಗೆ, ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ.
ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ.
ಅಧಿಕಾರ ಪಂಚಾಯತ್ ಅಧಿಕಾರಿಗಳಿಗೆ. ಅಯ್ಯಯ್ಯೋ ಅಯ್ಯಯ್ಯೋ.
ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಪಿಡಿ ಅಧಿಕಾರಿಗಳಿಗೆ, ಪಿಡಿ ಅಧಿಕಾರಿಗಳಿಗೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಹಾಂ ಸರ್.
ನಾವು ನೀರಿನ ಪರವಾಗಿ ಹೋರಾಟ ಮಾಡುತ್ತಿದ್ದೇವೆ ಸರ್. Chintaki ಘರ್ ಘರ್ ಜಲ್ ಅಂತ ಯೋಜನೆ ಕೊಟ್ಟಿದೆ ಸರ್.
ಹಾಂ ಸರ್.
ಯಾವ ಪಕ್ಷ ಕೊಟ್ಟಿದೆ ಅದು ನಮ್ಗೆ ಗೊತ್ತಿಲ್ಲ ಸರ್. Chintaki ಊರಲ್ಲಿ ನಾವು ಪಕ್ಷ ಭೇದ ಭಾವ ಮಾಡುತ್ತಿಲ್ಲ. ಎಲ್ಲ ಊರಿನ ಹಿರಿಯ ನಾಯಕರಾಗಿ, ಎಲ್ಲ ಗಣ್ಯ ವ್ಯಕ್ತಿರಾಗಿ ನಮ್ಮ ಊರಿನ ನೀರು ಕುಡಿತೇವೆ ಅಂತ ಯೋಜನೆ ಕೊಟ್ಟಿದ್ದಾರೆ ಸರ್. ಇವತ್ತಿನ ತನಕ ಸರ್ ಚಿಂತಾಕಿಯಲ್ಲಿ ಯಾವ ಗಲ್ಲಿಯಲ್ಲಿ ಬಂದು ನೀರು ತಲುಪಿಲ್ಲ. ಎಲ್ಲ ಅಧಿಕಾರಿಗಳು ಬಂದು ನಾವು ನೀರಲ್ಲಿ ಚಿಂತಾಕಿಯಲ್ಲಿ ನೀರು ಹಾರಿಸಿದೇವೆ ಅಂತ ಆಯ್ಕೆ ಮಾಡ್ಯಾರ ಸರ್. ಯಾವ ಅಧಿಕಾರಿ ಬಂದು ಯಾವ ಏರಿಯಾದಲ್ಲಿ ಬಂದು ಯಾವ ವಾರ್ಡಿನಲ್ಲಿ ಬಂದು ನೀರಿನ ವೆರಿಫಿಕೇಶನ್ ಯಾವ ಅಧಿಕಾರಿ ಮಾಡ್ಯಾರ ಸರ್, ಅದು ನಮಗೂ ಬೇಕಾಗಿತ್ತು ಸರ್. ಅದು ಘೋಷಣೆ ಮಾಡಿದೆ ಸರ್. ನಾವು ಚಿಂತಾಕಿಯಲ್ಲಿ ಘರ್ ಘರ್ ಜಲ್ ಯೋಜನೆ ಏಳ್ನೂರ ಅರವತ್ತೊಂಬತ್ತು ಮನೆಗಳಲ್ಲೂ ನೀರು ಹಾರಿಸಿದೇವೆ ಅಂತ ಘೋಷಣೆ ಮಾಡಿದ್ರು ಸರ್. ಇವತ್ತಿನ ತನಕ ಸರ್ ಎಲ್ಲಿ ಒಂದು ನಳಗನು ನೀರು ಬಂದಿಲ್ಲ. ಒಂದ್ ದಿವಸ ಬಿಟ್ಟಾರ ಸರ್, ಜಿ ಪಿ ಎಸ್ ಮಾಡ್ಕೊಂಡ್ರು. ಅದ್ರ ನಂತರ ಮತ್ತಿನ್ನ ನಮ್ಮ ಗಲ್ಲಿಗಳಲ್ಲಿ ನೀರೇ ಬಿಟ್ಟಿಲ್ಲ. ಎಲ್ಲ ನಳ ಆಲ್ರೆಡಿ ನಳ ಮುರಿದು ಬಿದ್ದಿದೆ ಸರ್. ಅಲ್ಲಿ ಅದಕ್ಕೆ ಪೈಪ್ನು ಹಾಕ್ಲಕ್ಕಿಲ್ಲ. ಯಾವ ಅಧಿಕಾರಿ ಬಂದು ಈ ಕಡೆ ನೋಡ್ಲಕ್ ಸಾಧ್ಯವಿಲ್ಲ ಸರ್.
ಸರ್, ಎಷ್ಟು ದಿನ ಆಯಿತು ತಲಾಟೆ ಪಿ ಡಿ ಒ ಅವರು ಹೇಳಿ ಸರ್?
ಸರ್ ನಾವು ಮೊನ್ನೆ ಇದು ಒಂದು ಒಂದ್ ತಿಂಗಳು ಗ್ರಾಮ ಸಂಚಾರ ದಿವಸ ಬಿ ಒಂದು ನೋಟಿಸ್ ಎಮ್ ಎಲ್ ಎ ಬಿ ಒಂದು ನೋಟಿಸ್ ಕೊಟ್ಟಿದ್ದೇವೆ ಸರ್.
ಹಾಂ ಸರ್.
ಸರ್ ನಮ್ಗೆ ಊರಲ್ಲಿ ಒಂದು ನೀರಿನ ಸಮಸ್ಯೆ ಇದೆ, ಘರ್ ಘರ್ ಜಲ್ ಇದೆ ಸರ್. ಅದು ನಮ್ಮ ನೀರಿನ ಪರವಾಗಿ ನಮಗೊಂದು ನೀರಿಂದ ಈ ಸೌಲಭ್ಯ ಮಾಡಿಕೊಡ್ರಿ ಅಂತ, ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಕೇಳಿದೇವೆ ಸರ್. ಅಂದ್ರು ಅವ್ರು ಅಂದ್ರು ಪಂಚಾಯತ್ ಪಂಚಾಯತ್ ಪಿ ಡಿ ಒದವ್ರಿಗೆ ಏನಂದ್ರು ಅಂದ್ರೆ, ಪಂಚಾಯತ್ ಸರ್ ನೀವು ಐನೂರು ನೀವು ಘರ್ ಘರ್ ಜಲ್ ಮನಿ ಮನಿ ನೀರ್ ಹಾರ್ಸಿದ ತಕ್ಷಣನೇ ನೀವು ಪಂಚಾಯತ್ ಹ್ಯಾಂಡ್ ಮಾಡ್ಕೋಬೇಕಂತ ಹೇಳ್ಯಾರ ಸರ್. ಅಂದ್ರೆ ಅವರು ಈಗ ವಿಡಿಯೋ ಮುಖಾಂತರ ಸರ್ ಅವರು ನಾವು ಘರ್ ಘರ್ ಜಲ್ ನೀರ್ ಹಾರ್ಸಿದೇವೆ ಅಂತ ವಿಡಿಯೋ ಮುಖಾಂತರ ಅವ್ರು ಇದು ಮಾಡ್ಕೊಂಡ್ರು ಸರ್.
ಸರ್, ಎಷ್ಟು?
ಏನ್ ನರಸಪ್ಪ ದಯಾಲೆ ಸರ್.
ನೀರ್ ಬರ್ಲತ್ತಾವ ಇಲ್ಲ?
ನೀರಿಲ್ಲ, ಏನಿಲ್ಲ. ನೀರಿನ ಸಲುವಾಗಿ ತೋತ್ ತಕ್ಲೀಫ್ ಆಗ್ಲತ್ತದ ನಮಗ್. ಹಾ, ಅದು ನೀರ್ ಬಿ ಕೊಟ್ಟಿಲ್ಲ, ನಮ್ಮ ಮನೆ ಮುಂದೆ ರೋಡ್ ಬಿ ಹಾಕಿಲ್ಲ ಹಿನ ಬಿ. ಹಾ, ರೋಡ್ ಬಿ ಹಾಕಿಲ್ಲ ಹಿನ ಬಿ. ಬಂದ್ ನೋಡ್ರಿ ನೀವು. ನಮ್ ತಿರುಗ್ಲಾಕ್, ಗಾಡಿ ಒಯ್ಲಾಕ್, ನಮ್ಮ ದನಗಳು ಕಟ್ಲಾಕ್ ದುನಿಯಾ ತಕ್ಲೀಫ್ ಆಗ್ಲತ್ತದ. ನಾವೇ ಕಲ್ಲು ಹಚ್ಚಿ ಮುಚ್ಚಿದೆವು. ಈ ಅಶೋಕ್ ನಗರ್ ತಾಂಡ. ಹಾ.
बोलो भारत माता की.
Chintaki ಗ್ರಾಮದ ಗ್ರಾಮಸ್ಥರಲ್ಲಿ ಜಲ್ ಜೀವನ್ ಮಿಷನ್ ಯೋಜನೆಯಡಿ ನಿಮ್ಮ ಗ್ರಾಮಕ್ಕೆ ಒಂದು ಕೋಟಿ ಐವತ್ ನಾಲ್ಕು ಲಕ್ಷ ರೂಪಾಯಿ ಮಂಜೂರಾಗಿತ್ತು. ಅದರನ್ವಯ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ತಾವು ಹೇಳಿದಾಗೆ ಏಳ್ನೂರ ಅರವತ್ನಾಲ್ಕು ಮನೆಗಳಿಗೆ ಕನೆಕ್ಷನ್ ಅಂತ ಈ ಎಸ್ಟಿಮೇಟಲ್ಲಿ ಇದೆ. Seven sixty four households estimate ಪ್ರಕಾರ ನಾವು ಕೆಲಸ ಆಗಿದೆ ಅಂತ ಅವ್ರು ಹೇಳುವಂಥದ್ದು ಇದೆ. ಆ, ಅದು ಏನೇ ನಿಮ್ದು ಇನ್ನೂ ಕೆಲಸ ಬಾಕಿ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಬಾಕಿ ಇರುವಂಥ ಕೆಲಸದ ಬಗ್ಗೆ ಒಂದು ನಿಮಿಷ ಹೇಳ್ತೀನಿ.
ಸರ್ ಸೇವನ್
ಬಾಕಿ ಏನಿದೆ ಅಂತ ಹೇಳ್ತಾ ಇದ್ರಿ, ಅದು ಸರ್ವೆ ಮಾಡಿಸ್ಕೊಂಡು ಆ, ನಾವು ನಮ್ಮ ಮೇಲಾಧಿಕಾರಿಗಳಿಗೆ, ಜೊತೆಗೆ ವಾಟರ್ ಸಪ್ಲೈ ಸ್ಪೆಷಲಿ ಅದಕ್ಕೆ ಎ ಡಬ್ಲ್ಯೂ ಅವರು ಡಬ್ಲ್ಯೂ ಅವರೆಲ್ಲ ಇರ್ತಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ. ತಮ್ಮ ಮನವಿ ಪತ್ರದ ತಗೊಂಡು ಅದು ಮನವಿಯಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳ ಬಗ್ಗೆ ಪರಿಶೀಲನೆ ಮಾಡಿಕೊಂಡು ಅಗತ್ಯ ಇದ್ದರೆ ಖಂಡಿತವಾಗಿ ಆ ಮುಂದಿನ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಇನ್ಫಾರ್ಮ್ ಮಾಡುವಂತೆ ಹೇಳ್ತೀವಿ.
ಸರ್, ಎ ಡಬ್ಲ್ಯೂ ಅವ್ರಿಗೆ ಫೋನ್ ಹಚ್ಚಿದ್ದೇವ್ರಿ, ಅವ್ರಿಗೆ ನನಗೆ ಸಂಬಂಧ ಇಲ್ಲ ಅಲ್ತಾರೆ.
ಈಗ ಎ ಡಬ್ಲ್ಯೂ ಅವ್ರು ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಸರ್.
ಇಲ್ಲ, ಸಂಬಂಧ ಇಲ್ಲ ಅಂತ ಅವ್ರಿಗೆ ಸಂಬಂಧ ಮತ್ತೆ ಬೇರೆ ಯಾರಿಗಿರಲ್ಲ, ಸಂಬಂಧ ಮಾತಿರ್ತದ.
ಇಲ್ಲ ರೀ, ಮಾತಾಡಿದ್ದೇವೆ ಆಲ್ರೆಡಿ, ರೆಕಾರ್ಡ್ ಅದ ರೀ.
ಆಯ್ತು, ನಾವು ಮಾತಾಡ್ತೀವಿ.
ಸರ್,
ಸರ್, ಇದು ಏಳ್ನೂರ ಅರವತ್ತು ಚಿಲ್ಲರೆ ನೋಡ್ರಿ.
ಸರ್ ಏಳ್ನೂರ ಐವತ್ತ ಐವತ್ತಾರಂತೂ
ಹಾ ಸರ್, ಅವಲ್ರಿ ಸರ್.
ಆಗಿದೆ ಸರ್.
ಇಷ್ಟು ಯಾವ ಯಾವ ಪಿ ಡಿ ಸಾಹೇಬ್ರಿಗೆ ನಾನು ಮನವಿ ಮಾಡ್ತೀನಿ ಸರ್, ಒಂದ್ ನಿಮಿಷ.
ಯಾವ ವಾರ್ಡಲ್ಲಿ ಆಗಿದೆ ಸರ್?
ನೀವು ಯಾವ ಗಲ್ಲಿಗೆ ಚಾಲು ಆಗ್ಯಾವ ನಲ್ಲಿ ಅವ್ರು ತನಿಖೆ ಮಾಡ್ಬೇಕು.
ಹ್ಮ್ ಆಯ್ತು,
ಆಗಿಲ್ಲ ಟೋಟಲ್ ಯಾವ್ದು ನನ್ನ ಅನ್ಸೋ ಮಟ್ಟಿಗೆ ಒಂದ್ ನೂರು ರೂಪಾಯಿ ಆಗಿಲ್ಲ ಸರ್. ಇದ್ರ ನಳ್ಳಿ ನೀರು ಹೊಂಟಿಲ್ರಿ, ಒಂದ್ ನೂರು ರೂಪಾಯಿ ಆಗಿಲ್ರಿ.
ಯಾಕ ನೀವು ಕೂಡ ತನಿಖೆ ಮಾಡಿಸ್ಲಿಕ್ಕೆ ಬರ್ತದೆ.
ಹೇಳ್ಯಾರ ಒಪ್ಪಂದೇವು,
ಆಯ್ತು, ನೀವು ಕೊಟ್ಟಿರುವಂತ ಕೆಲಸದನ್ನ ತನಿಖೆ ಮಾಡಿಸ್ಕೊಂಡು ಮುಂದಿನ ಪ್ರೊಸೆಸ್ ಮಾಡಿ.
ಆಗಿಲ್ಲ ಸರ್. ಇದ್ರಾಗ ಒಂದ್ ನೂರು ರೂಪಾಯಿ ನಳ್ಳಿಗೆ ನೀರು ಹೊಂಟ್ಲರಿ. ಅದಕ್ಕೆ ಜನ ಎಲ್ಲ ಬಂದ್ರು, ಭಾಳ ಜನ ಬಂದಿರು, ಸ್ವಲ್ಪ ಎಲ್ಲ ಇದು ಒಂದ್ ನೂರು ರೂಪಾಯಿ ಆಗಿಲ್ಲ ಸರ್.
ಆಯ್ತು,
ಸರ್
ತನಿಖೆ ಮಾಡಿಸ್ತಾನ ನಾವು ಅದು ಹ್ಯಾಂಡ್ ಓವರ್ ತಗೊಂಬಲ್ಲ.
ಸರ್ ಹ್ಯಾಂಗ್ ಘೋಷಣೆ ಮಾಡ್ರಿ ಸರ್?
ಘೋಷಣೆ ಯಾಕೆ ಮಾಡಿದ್ರಿ ಸರ್?
ಘೋಷಣೆ ಯಾಕೆ ಮಾಡ್ರಿ ಸರ್ ನೀವು?
ಘೋಷಣೆ ಮಾಡ್ಯಾರಿ, ಯಾರಿಗೆ ಯಾರಿಗೆ ಬಿ ಇನ್ಫಾರ್ಮ್ ಮಾಡಿಲ್ಲ ಏನಿಲ್ಲ ರೀ, ಘೋಷಣೆ ಮಾಡ್ಯಾರ.
ಸರ್ ಹ್ಯಾಂಗ್ ಬಂದ್ ಸರ್ವೆ ಮಾಡ್ರಿ ಸರ್ ನೀವು? ಹಾ, ಸರ್ವೆ ಹ್ಯಾಂಗ್ ಮಾಡ್ರಿ ಸರ್ ನೀವು? ಘೋಷಣೆ ಹ್ಯಾಂಗ್ ಮಾಡ್ರಿ ಸರ್ ನೀವು?
ಹೇಳೋಣ. ಪಿ ಡಿ ಮಾತಾಡಿದ್ರ ನಾವು ಅದಕ್ಕೆ ಸೈನ್ ಮಾಡಿಲ್ರಿ ಅಂತ ಅಲ್ತಾರ ಅವರು.
ಹಾ,
ಸರ್, ಸೈನ್ ಘೋಷಣೆ ಯಾಕೆ ಮಾಡಿದ್ರಿ?
ಇಲ್ಲ, ಘೋಷಣೆ ಮಾಡ್ರಿ ಸರ್. ಘೋಷಣೆ ಹ್ಯಾಂಗ್ ಮಾಡ್ರಿ ಸರ್?
ಈಗ ಎಲ್ಲ ಮಂದಿ ಸರ್ ಸೈನ್ ಮಾಡಿ ಕೊಟ್ರೆ ನಮ್ಮಂತವ್ರು ಊರವ್ರು
ಯಾವ ಗಲ್ಲಿಯಲ್ಲಿ ಬಂದು ನೋಡಿ ಎಲ್ಲಿ ಯಾರಿಗೆ ಕೇಳಿ ಘೋಷಣೆ ಮಾಡ್ರಿ ಸರ್? ಅವ್ರು ಹೋದ್ರವ್ರು ಹೌದು ಅಂತ ಜಯಘೋಷ ಹಾಕ್ತಾರೆ.
ಅವ್ರು ಇಲ್ಲ ಅಂತಾರ. ಈಗ ನಾವ್ ಹೆಂಗ್ ಅವ್ರು ಇಲ್ಲ ಅಂತಾರ.
ಏನೂ ಇದ್ರು ಸಹಿತ ಇನ್ನೊಂದು ಕೇಳಿ, ಒಂದ್ ವೇಳೆ ಹ್ಯಾಂಡ್ ಓವರ್ ಮಾಡ್ಕೊಂಡ್ರು ಸಹಿತ ಅದು ಒಂದು ವರ್ಷ ಸರ್ವಿಸ್ ಪೀರಿಯಡ್ ಸಂಬಂಧಪಟ್ಟ ಕಾಂಟ್ರಾಕ್ಟ್ ಇರ್ತವೆ. ಏನೇ ಇದ್ರು ಒಂದು ವರ್ಷ ಆದ್ರೆ ಏನೇ ಸಮಸ್ಯೆಗಳಾದ್ರೂ ಸಹಿತ ಅವರೇ ಬಂದು ರಿಪೇರಿ ಮಾಡ್ಕೊಡೋದಿರ್ತದ, ಎಲ್ಲ ಅವರಿಗೆ ಇರ್ತದೆ. ಅದು ಹೇಳತ್ತೆ ನಿಮಗೆ ಇರುವಂತ ಮಾಡಿಲ್ಲ ಅಂದ್ರೆ ಅದು ಮುಂದಿನ ಪ್ರೊಸೆಸ್ ಏನದ ರಿಪೋರ್ಟ್ ಮಾಡ್ತೀವಿ.
ಪಿ ಡಿ ಸರ್ ಅವ್ರು ಘೋಷಣೆ ಮಾಡ್ರಿ ಸರ್. ಎಷ್ಟ್ ಸರ್ತಿ ಗಲ್ಲಿದಾಗ ಬಂದು ಎಲ್ಲಿ ನೋಡ್ರಿ ಸರ್ ನೀವು? ನೀರ್ ಹೊಂಟಂತೆ ಯಾವ ಗಲ್ಲಿಗೆ ಬಂದು ನೋಡ್ರಿ ಸರ್ ನೀವು?
ಕಾಮಗಾರಿ
ಘೋಷಣೆ ಮಾಡ್ಲಾಕ್ ಮಾಡ್ರಿ ಸರ್. ಯಾವ ಗಲ್ಲಿ ಬಂದು ಎಲ್ಲಿ ಸರ್ವೆ ಮಾಡಿ ಎಲ್ಲಿ ನೋಡ್ರಿ ಸರ್ ನೀವು?
ಎಂತ ಹೇಳ್ತೀರಿ? ಎಲ್ಲ ಊರ್ ನೋಡ್ಕೊಂಡು ಓಕೆ ಆಗ್ಯದಿಲ್ಲ ಅಂತ ಗಲ್ಲಿ ಗಲ್ಲಿಗೆ ಎಲ್ಲರೂ ಕೇಳಿದ್ರೇನ್ರಿ? ಕೇಳಿರಿ ಯಾರಿಗಾರ ಕೆಲಸ ಮುಗ್ದದಿಲ್ಲ ಅಂತ ಕೇಳಿದ್ರೇನ್ರಿ ಸರ್? ಯಾರಿಗೆ ನೀರು ಹೊಂಟಾವಿಲ್ಲ ಅಂತ ಅದು ನಿಮ್ದು ಫರಜ್ ಇರ್ತದೆ ಕೇಳೋದು. ಕೇಳಿರಿ ಎಲ್ಲರೂ ಯಾವ ಗಲ್ಲಿ ಕೇಳ್ರಿ ಸರ್, ಯಾವ ವಾರ್ಡ್ದಾಗ ಹೋಗಿ ಕೇಳಿರಿ ನೀವು?
ಈಗ ಕೇಳ್ರಿ.
ಸರ್, ಆಗಿಲ್ಲ.
ಶಾಸಕರು ಬಂದು ಹೇಳ್ಯಾರ, ಎಲ್ಲ ಕೆಲಸ ಕಂಪ್ಲೀಟ್ ಆದ್ಮೇಲೆ ನೀವು ಹ್ಯಾಂಡ್ ಓವರ್ ತಗೊಂತ ಹೇಳ್ಯಾರ. ನೀವು ಯಾಕೆ ಘೋಷಣೆ ಮಾಡಿರಿ?
ಘೋಷಣೆ ಮಾಡಿದೆವು, ಅದಕ್ಕೆ ಏನೋ ಅಂದ್ರೆ ಹ್ಯಾಂಡ್ ಓವರ್ ನಾ ಹ್ಯಾಂಡ್ ಓವರ್ ಮಾಡ್ಕೊಂಡಿಲ್ಲ. ಏನು
ಘೋಷಣೆ ಯಾಕೆ ಮಾಡಿರಿ? ನೀವು ಯಾರು ದಬ್ಬಾಳಿಕೆ ದಬ್ಬಾಳಿಕೆ ಇದೆ ನಿಮ್ಮ ಮೇಲೆ?
ಅವ್ರು ಟಾರ್ಗೆಟ್
ಕಂಪ್ಲೀಟ್ ಆಗ್ಯದ ಅಂತೇಳಿ ಜಯಘೋಷ ಮಾಡಿ ನೀವು ಇದು ಇದು ಹಾಕಿರಲ್ರಿ.
ನಾ ಹೇಳ್ತೀನಿ ಕೇಳ್ರಿ. ಅವರು ಏಳ್ನೂರ ಐವತ್ತಾರು ಏನ್ರ ಅದು ಇದು ಅದ ಟೋಟಲ್. ಅವ್ರು ಒಂಬೈನೂರು ಮಾಡ್ರಿ ಅಂತ ನಿಮ್ಮ ಕಡೆ ಮಾಡೋ ಟೈಮ್ನಾಗ ಮಾಡ್ಕೊಟ್ಟಿಲ್ಲ ಅಂತ. ಮತ್ತೆ ಮತ್ತೆ ಬಿ ದೋನ್ಶೆ
ಅದು ಯಾಕೆ ಮಾಡ್ಕೊಟ್ಟಿಲ್ಲ? ಅದ್ರ ಹಿಂದಿನ ಉದ್ದೇಶ ಇರ್ತದಲ್ಲ ಮಾಡ್ಕೊಡಲ್ದು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಈಗ ಮಾಡ್ಕೊಟ್ಟಿಲ್ಲ ಅಂದ್ರೆ ಮಾಡಲ್ರಿ ಈಗ ಎಲ್ಲೋ ಏನೋ ಅವ್ರು ಹೇಳಿದ್ರು.
ಈಗ ಮೇನ್ ರೋಡಿಗೆ ಯಾರು ಮಾಡ್ಕೊಟ್ಟಿಲ್ಲ ನಿಮಗೆ? ಈ ಕಡೆ ಸೈಡ್ ಒಂದ್ ಸೈಡ್ ಮಾಡ್ರಿ, ಒಂದ್ ಸೈಡ್ ಇನ್ನೊಂದ್ ಕಡೆ ಯಾರು ಮಾಡ್ಕೊಟ್ಟಿಲ್ಲ ಅವ್ರು ಹೇಳಲ್ರಿ.
ಮತ್ತೆ ದೋನ್ಶೆ ಇನ್ನ ದೋನ್ಶೆ ಇದ್ರದ್ದು ಇನ್ನ ಟಾರ್ಗೆಟ್ ಏನೋ ಎಸ್ಟಿಮೇಟ್ ಮಾಡ್ಬೇಕು.
ಎಲ್ಲಿ ಏನಂತ ಹೇಳಿದ್ರ ನೀವ್ ಹೇಳ್ತೀರಿ. ನೀವು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಇದ್ರಿ, ನಿಮ್ಗೆ ಗೊತ್ತಾಗಲ್ಲ.
ಅವ್ರು ಹೇಳ್ಯಾರಂದ್ರೆ ನೀವು ಇದು ಮಾಡ್ತೀರಿ, ಮನೆ ಮನೆ ಬಂದು ಪರಿಶೀಲನೆ ಮಾಡ್ಬೇಕು ಸರ್. ನೀವು ಅಧಿಕಾರಿಗಳು ಅವ್ರು ಯಾರೋ ಹೇಳ್ಯಾರ ಅಂತ ಹೇಳಿ ಇದು ಮಾಡಿದ್ರು ಘೋಷಣೆ
ನಮ್ಗೆ ಹೇಳಿ ನೋಡ್ತಾರ ಯಾಕೆ ಬರಲ್ರಿ? ಯಾಕೆ ಮಾಡಲ್ರಿ ಹೇಳ್ರಿ ನಮ್ಗ. ನಾ ಮುಂದೆ ಕೇಳಿ ರೋಡಿಗೆ ಹೊಂಟಂಗ.
ಮತ್ತೆ ಇಲ್ಲ ಇಲ್ಲ ವರ್ಕ್ ಮಾಡಿಸ್ತಾನೆ ಪೇಮೆಂಟ್ ಮಾಡ ಇದು ಹ್ಯಾಂಡ್ ಓವರ್ ಮಾಡ್ಕೊಂಬಲ್ಲ ಅಂತ ಹೇಳಿ.
ನಾನು ಘೋಷಣೆ ಮಾಡಿದ ಪತ್ರ ತೋರ್ಸ್ರಿ ನಮಗ. ಆನ್ಲೈನ್ ನೀವು ಘೋಷಣೆ ಮಾಡ್ರಿ, ಅದ್ರ ಪತ್ರ ತೋರ್ಸ್ರಿ.
ಅವ್ರು ಹೈನೂರೇ ತಗೊಂಡ್ ಹೇಳಿದ್ರೆ ಘೋಷಣೆ ಹೆಂಗ್ ಮಾಡ್ರಿ ಕೇಳ್ತಾರ. ಹೈನೂರ್ ಘೋಷಣೆ ಹೆಂಗ್ ಮಾಡಿದ್ರು ಅವ್ರು? ತಗೊಂಡಿಲ್ಲ ವರದಿ ಅಂದ್ರೆ ಘೋಷಣೆ.